ಭಾಗ ಎರಡು ಆರ್ಯ ಜೊತೆ ಆರಾಧ್ಯ. ಜಾನಕಮ್ಮ ಅವರು ಸುಮಾರು ಮೂರು ವರ್ಷದ ಹಿಂದೆ ಆರಾಧ್ಯನ ಮೊದಲು ನೋಡಿದ್ದು. ಒಂದು ಕಾಲೇಜ್ ಫಂಕ್ಷನ್ಗೆ ಗೆಸ್ಟ್ ಆಗಿ ಹೋಗಿದ್ದಾಗ ಆರಾಧ್ಯ ಅಲ್ಲಿ ಒಂದು ಬಿಸ್ನೆಸ್ ಐಡಿಯಾ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಳು. ಅದನ್ನು ನೋಡಿದ ಜಾನಕಮ್ಮ ತಮ್ಮ ಮಗಳು ಕೂಡ ಹೀಗೆ ಚಿಕ್ಕ ವಯಸ್ಸಿಗೆ ಬಿಸ್ನೆಸ್ ನೋಡಿಕೊಳ್ಳುತ್ತಿದ್ದ ರೀತಿ, ಅವಳಿಗಿದ್ದ ದೃಢ ನಿರ್ಧಾರ ನೆನಪಾಯಿತು. ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಹೊರಟರು. ಸಿಟಿ ಮಧ್ಯದಲ್ಲಿ ಯಾರೋ ಒಬ್ಬ ವ್ಯಕ್ತಿ ತಮ್ಮ ಕಾರಿಗೆ ಅಡ್ಡ ಬಂದ. ಅದನ್ನು ತಡೆಯಲು ಡ್ರೈವರ್ ಬ್ರೇಕ್ ಹಾಕಿದಾಗ ಆ ವ್ಯಕ್ತಿ ಕೆಳಗೆ ಬಿದ್ದು ಹಣೆಯಲ್ಲಿ ರಕ್ತ ಬರುತ್ತಿತ್ತು. ಅಲ್ಲಿ ಇದ್ದ ಜನರೆಲ್ಲ ಕಾರಿನವರದ್ದೇ ತಪ್ಪು ಎಂದು ಕೂಗಾಡುತ್ತಿದ್ದರು. ಅಮ್ಮ, ನೀವು ಒಳಗೆ ಇರಿ, ನಾನು ನೋಡುತ್ತೇನೆ ಎಂದು ಡ್ರೈವರ್ ಕೆಳಗೆ ಇಳಿದು ಪರಿಸ್ಥಿತಿ ಅರ್ಥ ಮಾಡಿಸಲು ನೋಡಿದ. ಆದರೆ ಅಲ್ಲಿದ್ದ ಜನರು ಅವನ ಮಾತು ಕೇಳದೆ ಅವನಿಗೆ ಹೊಡೆಯಲು ಬಂದಾಗ ಜಾನಕಮ್ಮ ಅವರು ಕಾರಿಂದ ಇಳಿಯಬೇಕು ಅನ್ನುವಷ್ಟರಲ್ಲಿ ನಿಲ್ಲಿಸಿ ಎಂದು ಒಂದು ಹುಡುಗಿಯ ದನಿ ಕೇಳಿತು. ಜನರೆಲ್ಲ ಸ್ವಲ್ಪ ದೂರ ಸರಿದರು. ಜಾನಕಮ್ಮನವರು ಕಾರಿನೊಳಗೆ ಕುಳಿತರು. ನಿಲ್ಲಿಸಿ, ಏನು ಮಾಡ್ತಾ ಇದ್ದೀರಾ? ಸರಿ ಯಾವುದು ತಪ್ಪು ಯಾವುದು ತಿಳಿದು ಮಾತಾಡಿ. ಈ ಆಕ್ಸಿಡೆಂಟನ್ನು ನೀವು ಇಲ್ಲಿ ಇರುವವರು ಯಾರಾದರೂ ನೋಡಿದ್ದೀರಾ? ಇವರು ನಿನ್ನೆ ಕೂಡ ಹೀಗೆ ಒಂದು ಶ್ರೀಮಂತ ಮನೆತನದ ಕಾರಿಗೆ ಅವರೇ ಡಿಕ್ಕಿ ಹೊಡೆದು ದುಡ್ಡು ವಸೂಲಿ ಮಾಡಿದ್ದರು. ಇವತ್ತು ಈ ಕಾರು. ದಿನ ಇವರದ್ದು ಇದೊಂದು ಬಿಸ್ನೆಸ್ ಮಾಡಿಕೊಂಡಿದ್ದಾರೆ. ನಾನು ನೋಡುತ್ತಾನೇ ಇದ್ದೀನಿ, ಈ ಕಾರ್ ಸ್ಪೀಡಲ್ಲಿ ಕೂಡ ಬಂದಿಲ್ಲ. ಅವರಿಗೆ ಏನಾದರೂ ತೊಂದರೆ ಆಗಿದ್ದರೆ ಇವರೇ ಹಾಸ್ಪಿಟಲ್ಗೆ ಸೇರಿಸ್ತಾರೆ ಬಿಡಿ ಎಂದು ಆ ವ್ಯಕ್ತಿಗೆ ಸ್ವಲ್ಪ ನೀರು ಕುಡಿಸಿ ಆ ವ್ಯಕ್ತಿಗೆ ತಿಳುವಳಿಕೆ ಹೇಳಿ ಸೇರಿದ್ದ ಜನರನ್ನೆಲ್ಲ ಸರಿಸಿ ಹೋದಳು. ಮನೆಗೆ ಬಂದ ಜಾನಕಮ್ಮ ಇಂದು ನಡೆದ ಘಟನೆಯನ್ನೆಲ್ಲ ನೆನೆದು ಆ ಹುಡುಗಿ ತನ್ನ ಮನೆಯ ಸೊಸೆಯಾದರೆ ಈ ಬಿಸ್ನೆಸ್ ಮತ್ತು ನನ್ನ ಆರ್ಯನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ಎಲ್ಲವನ್ನು ನಿಭಾಯಿಸಿಕೊಂಡು ಹೋಗುವ ಸಾಮರ್ಥ್ಯ ಅವಳಿಗಿದೆ ಎಂದು ತಿಳಿದು ಅವರ ಪಿ ಎಗೆ ಹೇಳಿ ಆ ಹುಡುಗಿಯ ಡೀಟೇಲ್ಸ್ ತರಿಸಿಕೊಂಡು ಅವರ ಮನೆಗೆ ಹೋಗುವ ನಿರ್ಧಾರ ಮಾಡುತ್ತಾರೆ. ರಾಮಚಂದ್ರ ಅವರ ಮನೆಯಲ್ಲಿ ಇಂದು ಅವರ ಎರಡನೇ ಮಗಳು ಅನುಷಾ ಹುಟ್ಟಿದ ಹಬ್ಬ. ಮನೆಯಲ್ಲಿ ಹಬ್ಬದ ಅಡುಗೆ ಸಂಭ್ರಮ. ಅಕ್ಕ, ಹೋಳಿಗೆ ರೆಡಿ ಆಯ್ತಾ? ಇವತ್ತು ನನ್ನ ಬರ್ತ್ಡೇ, ಇನ್ನೂ ನೀನು ಹೋಳಿಗೆ ರೆಡಿ ಮಾಡಿಲ್ವಾ? ನನ್ನ ಫೇವ್ರೇಟ್ ಎಂದು ಚೀರಿದಳು. ಆಗಲೇ ಅಡುಗೆ ಮನೆಯಿಂದ ಹೋಳಿಗೆ ಹಿಡಿದು ಹೊರ ಬಂದಳು ಆರಾಧ್ಯ. ಅಷ್ಟರಲ್ಲಿ ಮನೆ ಹೊರಗೆ ಯಾವುದೋ ಕಾರ್ ಬಂದು ನಿಂತ ಶಬ್ದವಾಯಿತು. ಶಾಂತಿ ಅವರು ಯಾರು ಎಂದು ಹೊರಗೆ ಬಂದು ನೋಡಿದರು.
ಬಿ ಎಂ ಡಬ್ಲ್ಯೂ ಕಾರ್ ಬಂದು ಮನೆಯ ಮುಂದೆ ನಿಂತಿತ್ತು. ಯಾರೂ ಕೂಡ ಕೆಳಗೆ ಇಳಿದಿರಲಿಲ್ಲ. ಡ್ರೈವರ್ ಬಂದು ಕಾರ್ ಡೋರ್ ಓಪನ್ ಮಾಡಿದಾಗ ಅರವತ್ತೈದು ವರ್ಷದ ಹೆಂಗಸು. ಅವರನ್ನು ನೋಡಿದರೆ ಗೌರವ ಕೊಡಬೇಕೆನ್ನುವ ಭಾವ. ಶಾಂತಿ ಅವರು ಕೈ ಮುಗಿದು ನಮಸ್ಕರಿಸಿದರು. ಡ್ರೈವರ್ ಅವರು ತಂದಿದ್ದ ಹಣ್ಣು ಸ್ವೀಟ್ ತಟ್ಟೆಯನ್ನು ತೆಗೆದುಕೊಂಡು ಬಂದ. ಅವರು ಕಣ್ಣಿನಲ್ಲೇ ಅವರ ಮನೆಯ ಒಳಗೆ ಇಡಲು ಹೇಳಿದರು. ಶಾಂತಿ, ಯಾರದು, ಯಾಕೆ ಅಲ್ಲೇ ನಿಂತೆ ಎಂದು ಹೇಳುತ್ತಾ ಹೊರಗೆ ಬಂದರು ರಾಮಚಂದ್ರ. ಹೊರಗೆ ಬಂದವನಿಗೆ ಆಶ್ಚರ್ಯವಾಯಿತು. ಅಮ್ಮ, ನೀವು ನಮ್ಮ ಮನೆಯ ಮುಂದೆ? ನನ್ನ ಕಣ್ಣುಗಳು ನೋಡುತ್ತಿರುವುದು ನಿಜಾನಾ? ಅರೆ ರಾಮು, ಇದು ನಿನ್ನ ಮನೆಯ? ತುಂಬ ಸಂತೋಷವಾಯಿತು ಜಾನಕಮ್ಮ ಅವರು ಹೇಳಿದರು. ಸಂತೋಷದಲ್ಲಿ ಒಳಗೆ ಕರೆಯೋದೇ ಮರೆತು ಬಿಟ್ಟೆ ಎಂದು ಓಡಿ ಬಂದು ಕಾಲಿಗೆ ನಮಸ್ಕರಿಸಿ ಅವರೇ ಒಳಗೆ ಕರೆದುಕೊಂಡು ಬಂದರು. ಡ್ರೈವರ್ ಹಣ್ಣಿನ ತಟ್ಟೆ ಇಟ್ಟು ಹೊರಗೆ ಹೊರಟರು. ಅಕ್ಕ, ಯಾರಿದು ನಿನಗೆ ಗೊತ್ತಾ? ಅನು ಕೇಳಿದಳು. ಹ್ಞೂ ಅನು ಎಂದು ನಿನ್ನೆ ನಡೆದ ಘಟನೆ ತಿಳಿಸಿದಳು. ಅಕ್ಕ, ಸಹಾಯ ಮಾಡಿದ್ದಕ್ಕೆ ಮನೆಗೆ ಬಂದಿದ್ದಾರಾ? ಅವರಿಗೆ ನಮ್ಮನೆ ಅಡ್ರೆಸ್ ಹೇಗೆ ಸಿಕ್ತು? ಗೊತ್ತಿಲ್ಲ ಅನು. ಅಷ್ಟರಲ್ಲಿ ಜಾನಕಮ್ಮ ಅವರನ್ನು ರಾಮಚಂದ್ರ ಅವರು ಒಳಗೆ ಕರೆದುಕೊಂಡು ಬಂದರು. ಅಮ್ಮ, ಇದು ಬಡವರ ಮನೆ, ಸ್ವಲ್ಪ ಎನ್ನುವಾಗಲೇ ರಾಮು, ನಿಲ್ಲಿಸು ಸಾಕು. ನೀನು ನನ್ನ ಮನೆಯ ದೀಪವನ್ನು ಕಾಪಾಡಿದವನು. ನಾನು ನಿನ್ನ ಋಣದಲ್ಲಿದ್ದೀನಿ. ಅಮ್ಮ, ದೊಡ್ಡ ಮಾತು. ನೀವು ಅಲ್ಲ ಅಮ್ಮ, ನಾನು ನಿಮ್ಮ ಋಣದಲ್ಲಿ ಇರುವುದು ಎಂದರು ರಾಮಚಂದ್ರ. ಇವರ ಮಾತುಗಳು ತಿಳಿಯದೆ ಮೂಕರಂತೆ ನಿಂತಿದ್ದರು ಅನು, ಶಾಂತಿ. ಆದರೆ ಆರಾಧ್ಯಗೆ ಇವರು ಜನನಿ ಗ್ರೂಪ್ ಆಫ್ ಕಂಪನಿಯ ಮಾಲೀಕರು ಎಂದು ತಿಳಿದಿತ್ತು. ಅಮ್ಮ, ಇವಳು ನನ್ನ ಹೆಂಡತಿ ಶಾಂತಿ, ಅವಳು ನನ್ನ ಎರಡನೇ ಮಗಳು ಅನು, ಇವಳು ಆರಾಧ್ಯ ನನ್ನ ಮೊದಲನೇ ಮಗಳು. ನಾನು ನಿಮಗೆ ಹೇಳುತ್ತಿದ್ದೆ ಗೊತ್ತಾ, ನಾವು ಹೀಗೆ ಇರಲು ಜನನಿ ಮೇಡಮ್ ಕಾರಣ ಅಂತ. ಅದು ಇವರ ಮಗಳೇ, ಇವರೇ ಜಾನಕಮ್ಮ ಎಂದು ಪರಿಚಯಿಸಿದಾಗ ಅವರು ಕೂಡ ಕಾಲಿಗೆ ಬಿದ್ದು ನಮಸ್ಕರಿಸಿದರು. ರಾಮು, ನೇರವಾಗಿ ನಾನು ವಿಷಯಕ್ಕೆ ಬರುತ್ತೇನೆ. ನಾನು ಬಂದ ವಿಷಯ ಏನೆಂದರೆ, ನಾನು ನಿನ್ನ ದೊಡ್ಡ ಮಗಳು ಆರಾಧ್ಯಳನ್ನು ನನ್ನ ಮನೆಯ ಸೊಸೆಯನ್ನಾಗಿಸಿಕೊಳ್ಳಲು ಬಂದಿರುವೆ. ಅವತ್ತು ನೀನು ನನ್ನ ಅಳಿಯ ವಾಸುದೇವ್ಗೆ ಆಕ್ಸಿಡೆಂಟ್ ಆದಾಗ ಅವನ ಪ್ರಾಣ ಉಳಿಸಿ ನನ್ನ ಮನೆಯ ದೀಪ ಆರದಂತೆ ಕಾಪಾಡಿದೆ. ನಿನ್ನೆ ನಿನ್ನ ಮಗಳು ಕೂಡ ಹಾಗೆ ನಮ್ಮನ್ನು ಅಪಾಯದಿಂದ ಕಾಪಾಡಿದಳು. ಮುಂದೆ ನನ್ನ ಮೊಮ್ಮಗ ಆರ್ಯ, ಜನನಿ ಹಾಗೂ ವಾಸುದೇವ್ ಮಗ, ಇವನಿಗೆ ಇವಳೇ ಸರಿಯಾದ ಜೋಡಿ ಎಂದು ಹೆಣ್ಣು ಕೇಳಲು ಬಂದಿರುವೆ ಎಂದಾಗ ಎಲ್ಲರೂ ಮೂಕರಾದರು. ಏನು ಮಾತಾಡಬೇಕು ಎಂದು ತೋಚದೆ ಸುಮ್ಮನಿದ್ದರು. ಮತ್ತೆ ಜಾನಕಮ್ಮ ಅವರೇ ಮಾತು ಮುಂದುವರೆಸಿದರು. ನೋಡಿ, ನನ್ನ ಬಲವಂತ ಏನೂ ಇಲ್ಲ. ನನ್ನ ಮೊಮ್ಮಗ ಆಗಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡಿದ್ದಾನೆ. ಮುಂದೆ ನಾನು ಈವಾಗಲೋ ಆವಾಗಲೋ ಗೊತ್ತಿಲ್ಲ. ಆದರೆ ನಾನು ಸಾಯುವ ಅಷ್ಟರಲ್ಲಿ ಅವನ ಮದುವೆ ಮುಗಿಸಿ ಅವನ ಜೊತೆ ಅವನ ಸಂಗಾತಿ ಇದ್ದರೆ ನಾನು ನೆಮ್ಮದಿಯಿಂದ ಜೀವ ಬಿಡುತ್ತೇನೆ. ನಾನು ಹೋದ ಮೇಲೆ ಅವನು ಒಬ್ಬನೇ ಆಗಿಬಿಡುತ್ತಾನೆ. ಅವನಿಗೆ ಈ ಮದುವೆ, ಸಂಸಾರ ಯಾವುದರಲ್ಲಿಯೂ ಆಸಕ್ತಿ ಇಲ್ಲ. ಬಿಸ್ನೆಸ್ ಕೆಲಸದಲ್ಲೇ ಮುಳುಗಿರುತ್ತಾನೆ. ಅವನಿಗೆ ಸರಿಯಾದ ಜೋಡಿ ನಿನ್ನ ಮಗಳು. ಆ ಧೈರ್ಯ, ದೃಢ ನಿರ್ಧಾರವನ್ನು ನಾನು ನಿನ್ನೆ ನೋಡಿದೆ. ಇವಳೇ ನನ್ನ ಆರ್ಯಾಗೆ ಸರಿ ಎನ್ನಿಸಿ ನಿಮ್ಮ ಮನೆಗೆ ಬಂದಿರುವೆ. ಇದರಲ್ಲಿ ನನ್ನ ಒತ್ತಾಯ ಏನೂ ಇಲ್ಲ. ನಿಮ್ಮ ಅನಿಸಿಕೆಯನ್ನು ನೀವು ತಿಳಿಸಿ. ಒಪ್ಪಿದರೂ ಇಲ್ಲವಾದರೂ ನನಗೆ ಸಂತೋಷ. ಅಮ್ಮ, ನಿಮ್ಮ ಮನೆಗೆ ನಮ್ಮ ಮಗಳು ಸೊಸೆಯಾಗಿ ಬರುತ್ತಾಳೆ ಎಂದರೆ ಅದಕ್ಕಿಂತ ಖುಷಿ ವಿಚಾರ ಮತ್ತೊಂದಿಲ್ಲ. ಆದರೆ ಈ ಮದುವೆ ನನ್ನ ಮಗಳ ವೈಯಕ್ತಿಕ ಜೀವನ. ಅವಳ ನಿರ್ಧಾರವೇ ನಮ್ಮ ನಿರ್ಧಾರ ಎಂದರು ರಾಮಚಂದ್ರ. ಮಗು, ಬಾ ಇಲ್ಲಿ ಎಂದು ಆರಾಧ್ಯನ ಕರೆದು ಪಕ್ಕದಲ್ಲಿ ಕುಳಿಸಿಕೊಂಡು, ಅಮ್ಮ ಆರಾಧ್ಯ, ನೋಡು, ಇದು ನಿನ್ನ ಜೀವನದ ಪ್ರಶ್ನೆ. ಇದು ನಿನ್ನ ನಿರ್ಧಾರ. ನನ್ನ ಬಲವಂತ ಇಲ್ಲ. ಏನಿದು, ಹುಡುಗನ ನೋಡದೆ ಹೇಗೆ ಒಪ್ಪುವುದು? ಭಯ ಬೇಡ, ನೋಡು ಇವನೇ ನನ್ನ ಆರ್ಯ ಎಂದು ತಮ್ಮ ಮೊಬೈಲ್ನಲ್ಲಿ ಇದ್ದ ಫೋಟೋ ತೆಗೆದು ತೋರಿಸಿದರು. ನೋಡಲು ತುಂಬ ಹ್ಯಾಂಡ್ಸಮ್ ಆಗಿ ಇದ್ದ ಗುಳಿಕೆನ್ನೆ ಚೆಲುವ. ಯಾರಿಗಾದರೂ ಅವನನ್ನು ನೋಡಿದರೆ ಯಾರೇ ಆದರೂ ಒಪ್ಪದೇ ಇರಲು ಸಾಧ್ಯವೇ ಇರಲಿಲ್ಲ. ಅಂಥ ಚೆಲುವ ಆರ್ಯ. ಆರ್ಯನನ್ನು ಆರಾಧ್ಯ ಮೊದಲೇ ಒಂದೆರಡು ಬಾರಿ ನೋಡಿದ್ದಳು. ಮತ್ತೆ ನ್ಯೂಸ್ ಪೇಪರ್, ಮ್ಯಾಗಝಿನ್ಗಳಲ್ಲಿ ಇವನ ಬಗ್ಗೆ ಓದಿದ್ದಳು ಕೂಡ. ಯೂತ್ ಬಿಸ್ನೆಸ್ ಮ್ಯಾನ್ ಎಂದೇ ಹೆಸರಾಗಿದ್ದ. ಈ ಚಿಕ್ಕ ವಯಸ್ಸಿನಲ್ಲೇ ತುಂಬ ಹೆಸರಿತ್ತು. ಅಕ್ಕ, ನೋಡೆ ನಿನ್ನ ರೋಲ್ ಮಾಡೆಲ್ ಫೋಟೋ. ನೀನು ಯಾವಾಗಲೂ ಹೇಳ್ತಿದ್ದ ಹೀರೋ ಫೋಟೋ. ಅವರ ಸಂಬಂಧನೇ ಬಂದಿದೆ ನಿನಗೆ. ತಡ ಮಾಡಬೇಡ, ಒಪ್ಪಿಗೆ ಕೊಡು. ಇಲ್ಲ, ತುಂಬ ಚೆನ್ನಾಗಿದ್ದಾನೆ. ನೀನು ಬಿಟ್ಟರೆ ನಾನೇ ಫಿಕ್ಸ್ ಮಾಡ್ಕೊಳ್ತೀನಿ ಎಂದು ಅನು ಅಕ್ಕನ ಕಿವಿಯಲ್ಲಿ ನಕ್ಕು ಹೇಳಿದಳು. ಅಜ್ಜಿ ನೋಡಿ, ನನಗೆ ನನ್ನ ತಂದೆ ತಾಯಿ ನಿರ್ಧಾರನೇ ನನ್ನ ನಿರ್ಧಾರ. ಆದರೆ ನನಗೆ ಈಗಲೇ ಮದುವೆ ಆಗುವ ಆಸಕ್ತಿ ಇಲ್ಲ. ಇದು ನನ್ನ final year M B A. ಇದಾದ ನಂತರ ನನಗೆ ಎರಡು ವರ್ಷ ಒಂದು ಕಂಪನಿಯಲ್ಲಿ ಕೆಲಸ ಮಾಡಬೇಕು. ಅದಾದ ಮೇಲೆ ಮದುವೆ, ಬೇರೆ ಎಲ್ಲ ಎಂದು ನೇರವಾಗಿ ಹೇಳಿಬಿಟ್ಟಳು. ನೋಡು ಮಗು, ಈ ನಿನ್ನ ನೇರ ನುಡಿನೇ ನನಗೆ ಇಷ್ಟವಾಗಿದ್ದು. ಆಯಿತು, ನಿನ್ನ ಇಷ್ಟದಂತೆ ಆಗಲಿ. ನಾನು ಇನ್ನು ಮೂರು ವರ್ಷದ ನಂತರವೇ ಮದುವೆ ಇಟ್ಟುಕೊಳ್ಳೋಣ. ರಾಮು, ಶಾಂತಿ, ನಿಮಗೆ ತೊಂದರೆ ಇಲ್ಲ ಅಲ್ಲವೇ ಕೇಳಿದರು. ಇಲ್ಲ ಎಂದು ತಲೆ ಆಡಿಸಿದರು. ರಾಮು, ಮನೆಯಲ್ಲೇನಾದರೂ ಸಂಭ್ರಮನ? ಮನೆ ತುಂಬ ಹೋಳಿಗೆ ಘಮ ಬರುತ್ತಿದೆ ಎಂದರು. ಹ್ಞೂ ಅಜ್ಜಿ, ಇವತ್ತು ನನ್ನ ಹುಟ್ಟಿದಬ್ಬ. ನನಗೆ ಅಕ್ಕ ಮಾಡಿದ ಹೋಳಿಗೆ ಎಂದರೆ ಪ್ರಾಣ ಎಂದು ಅಜ್ಜಿ ಪಕ್ಕ ಬಂದು ಕುಳಿತಳು ಅನು. ಹೌದಾ ಮಗು, ದೇವರು ನಿನಗೆ ಒಳ್ಳೆಯದು ಮಾಡಲಿ. ಅಷ್ಟರಲ್ಲಿ ಆರಾಧ್ಯ ಎಲ್ಲರಿಗೂ ಹೋಳಿಗೆ ತಂದಳು. ಮಗು, ತುಂಬ ಚೆನ್ನಾಗಿದೆ, ನಿನ್ನ ಮನಸ್ಸಿನಷ್ಟೇ ಸಿಹಿಯಾಗಿದೆ ಎಂದು ತಿಂದು ಹೊರಟರು.
ಮನೆಗೆ ಬಂದವರೇ ಆರ್ಯ ಬಳಿ ವಿಷಯ ತಿಳಿಸಿದರು. ಆರ್ಯಗೆ ಮೊದಲೇ ಮದುವೆ ಬಗ್ಗೆ ಆಸಕ್ತಿ ಇರಲಿಲ್ಲ. ಹೆಣ್ಣು ಎಂದರೆ ಮಾಯೆ, ಆಗಲೇ ಒಂದು ಸಾರಿ ನನಗೆ ಮೋಸ ಆಗಿದೆ ಅಜ್ಜಿ, ಮದುವೆ ಎಲ್ಲ ಬೇಡ ಪ್ಲೀಸ್ ಅಜ್ಜಿ. ನೋಡು ಆರ್ಯ, ಅದು ಮುಗಿದು ಹೋದ ಕತೆ. ಇನ್ನು ಆ ನೆನಪಲ್ಲೇ ಎಷ್ಟು ದಿನ ಹೀಗೆ ಒಂಟಿಯಾಗಿ ಇರ್ತೀಯಾ? ಅಜ್ಜಿ, ನಾನೆಲ್ಲಿ ಒಂಟಿ, ನೀನಿದ್ದೀಯಲ್ಲ, ನನಗೆ ಅಕ್ಕ ಕೂಡ ಇದ್ದಾರೆ, ಮಕ್ಕಳು ಎಲ್ಲ ಇದ್ದಾರೆ ಎಂದ ಆರ್ಯಗೆ, ಆರ್ಯ, ನಾನು ಒಣಗಿದ ಮರ, ಯಾವಾಗ ಬೇಕಾದರೂ ಬೀಳಬಹುದು. ಇನ್ನು ನಿನ್ನ ಅಕ್ಕ ಅಣ್ಣ ಅವರಿಗೆ ಅವರದ್ದೇ ಸಂಸಾರ ಇದೆ. ಅಜ್ಜಿ, ಯಾಕೀಗೆ ಯಾವಾಗಲೂ ಸಾಯುವ ಮಾತಾಡ್ತೀಯಾ? ನನಗೂ ಆ ಕಹಿ ಘಟನೆಯಿಂದ ಹೊರಗಡೆ ಬರೋದಕ್ಕೆ ಸಮಯ ಬೇಕು. ಎಷ್ಟು ದಿನ ಆರ್ಯ? ಒಂದು ವರ್ಷ, ಎರಡು ವರ್ಷ, ಇಲ್ಲ ಮೂರು ವರ್ಷನಾ ಎಂದಾಗ ಆರ್ಯ ಸ್ವಲ್ಪ ಸಮಯ ಬೇಕು ಅಜ್ಜಿ, ಈ ಒಂದು ವಿಚಾರದಲ್ಲಿ ನೀವು ಬಲವಂತ ಮಾಡಬೇಡಿ. ಇನ್ನು ಯಾವ ವಿಚಾರದಲ್ಲಾದರೂ ನೀವು ಹೇಳಿದ ಹಾಗೆ ಕೇಳುತ್ತೀನಿ. ಸರಿ ಆರ್ಯ, ನಿನಗೆ ಇನ್ನು ಮೂರು ವರ್ಷ ಟೈಮ್ ಕೊಡ್ತೀನಿ ಅಷ್ಟೇ. ಮೂರು ವರ್ಷ ಆದ ನಂತರ ನಾನು ಗೊತ್ತು ಮಾಡಿರುವ ಹುಡುಗಿಯ ಜೊತೆಯಲ್ಲೇ ನಿನ್ನ ಮದುವೆ, ಹಾಗಂತ ನನಗೆ ಮಾತು ಕೊಡು ಹೇಳಿದರು ಜಾನಕಮ್ಮ. ಇನ್ನು ಮೂರು ವರ್ಷ ಅಲ್ಲವಾ, ಅಲ್ಲಿಯವರೆಗೂ ಅಜ್ಜಿ ಮದುವೆ ವಿಚಾರ ಮಾತನಾಡಬಾರ್ದು ಎಂದು ಮಾತು ಕೊಟ್ಟ. ರೂಮ್ಗೆ ಬಂದು ತನ್ನ ಗೆಳೆಯ ಜೀವಾಗೆ ಕಾಲ್ ಮಾಡಿ ನಡೆದಿದ್ದೆಲ್ಲವನ್ನು ಹೇಳಿದ. ಆರ್ಯ, ಮತ್ತೆ ಮೂರು ವರ್ಷ ಆದಮೇಲೆ ಎಂದು ಜೀವ ಕೇಳಿದಾಗ, ಜೀವ, ಇನ್ನು ಮೂರು ವರ್ಷ ಇದೆ, ಆಮೇಲೆ ಮತ್ತೆ ಟೈಮ್ ಬೇಕು ಕೇಳಿದರೆ ಆಯಿತು, ಇವಾಗ ಯಾಕೆ ಮತ್ತೆ ಆ ಮಾತು? ಆರ್ಯ, ನೀನು ಯಾಕೆ ಅಜ್ಜಿ ನೋಡಿರುವ ಹುಡುಗಿಯನ್ನು ಒಮ್ಮೆ ನೋಡಬಾರ್ದು? ಆ ಹುಡುಗಿ ಚೆನ್ನಾಗಿದ್ದರೆ ಯಾಕೆ ನೀನು ಮತ್ತೆ ಪ್ರೀತಿ? ಶಟಪ್ ಜೀವ, ಈ ಪ್ರೀತಿ ನಂಬಿಕೆಯೆಲ್ಲ ಆ ಮೈಥಿಲಿ ಜೊತೆಗೆ ಸಮಾಧಿಯಾಗಿದೆ. ಇನ್ನು ನನ್ನ ಜೀವನದಲ್ಲಿ ಯಾವ ಹುಡುಗಿಗೂ ಪ್ರವೇಶವಿಲ್ಲ ಎಂದು ಕಾಲ್ ಕಟ್ ಮಾಡಿದ. ಮರುದಿನ ಜಾನಕಮ್ಮ ಅವರೇ ಕಾಲ್ ಮಾಡಿದರು. ಆರಾಧ್ಯ ಯಾವುದೋ ಹೊಸ ನಂಬರ್ ಎಂದು ಕಾಲ್ ರಿಸೀವ್ ಮಾಡಿ ಕಿವಿಗೆ ಇಡಲು, ಮಗು ಹೇಗಿದ್ದೀಯಾ ಅಂದಾಗ ಇದು ಜಾನಕಜ್ಜಿ ಎಂದು ತಿಳಿದು ಹಾ ಅಜ್ಜಿ ಹೇಳಿ ಎಂದಳು. ನಾನು ನನ್ನ ಮೊಮ್ಮಗನ ಜೊತೆ ಮಾತಾಡಿ ಅವನನ್ನು ಒಪ್ಪಿಸಿದ್ದೀನಿ, ನಾಳೆ ನಾನು ನಿಮ್ಮ ಮನೆಗೆ ಬರುತ್ತೇನೆ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡಿದರು. ಇನ್ನು ಬೆಳಿಗ್ಗೆ ಎಂಟರ ವೇಳೆಗೆ ಜಾನಕಮ್ಮ ಒಬ್ಬರೇ ರಾಮಚಂದ್ರರ ಮನೆಗೆ ಬಂದು ನನ್ನ ಮೊಮ್ಮಗ ಕೂಡ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾನೆ ಎಂದರು. ಆದರೆ ಮನೆಯವರಿಗೆಲ್ಲ ಆತಂಕ, ಹುಡುಗ ಬಂದಿಲ್ಲವಲ್ಲ ಎಂದು. ನಾನು ನಿಮ್ಮ ಬಳಿ ಒಂದು ವಿಚಾರ ತಿಳಿಸಬೇಕು. ನನ್ನ ಮೊಮ್ಮಗನಿಗೆ ಈ ಮದುವೆ ಎಲ್ಲ ಇಷ್ಟ ಇಲ್ಲ. ಅವನು ಒಂದು ಹುಡುಗಿಯನ್ನು ಪ್ರೀತಿಸಿದ್ದ, ಅದಕ್ಕೆ ನಾವು ಕೂಡ ಒಪ್ಪಿಗೆ ಕೊಟ್ಟಿದ್ದು. ಆದರೆ ಆ ಹುಡುಗಿ ಅವನಿಗೆ ಮೋಸ ಮಾಡಿ ಹೊರಟಳು. ಆವಾಗಿಂದ ಅವನಿಗೆ ಹುಡುಗಿಯರು ಮತ್ತೆ ಮದುವೆ ಎಂದರೆ ಆಗುವುದಿಲ್ಲ. ಅವನು ಮೊದಲು ಎಲ್ಲರ ಹಾಗೆ ಖುಷಿ ಖುಷಿಯಾಗಿ ಇದ್ದ. ಈ ಘಟನೆ ಆದ ನಂತರ ಅವನು ಕೆಲಸವನ್ನೇ ಜೀವನ ಮಾಡಿಕೊಂಡಿದ್ದಾನೆ. ಅವನನ್ನು ಬದಲಾಯಿಸುವ ಶಕ್ತಿ ಇರುವುದು ನಿನ್ನೊಬ್ಬಳಿಗೆ ಮಾತ್ರ ತಾಯಿ ಎಂದು ಹೇಳುವಾಗ ಕಣ್ಣಲ್ಲಿ ನೀರು ಜಿನುಗಿದವು. ಅಮ್ಮ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳುತ್ತಾರೆ. ಆದರೆ ನೀವು ಯಾವ ವಿಷಯವನ್ನು ಮುಚ್ಚಿಡದೆ ನಮ್ಮ ಬಳಿ ಹೇಳಿದ್ದೀರಾ. ನೀವು ಚಿಂತಿಸಬೇಡಿ, ನನ್ನ ಮಗಳು ನಿಮ್ಮ ನಂಬಿಕೆಯನ್ನು ಉಳಿಸಿಕೊಂಡು ಹೋಗುತ್ತಾಳೆ ಎಂದರು ರಾಮಚಂದ್ರರು. ಅಮ್ಮ ಆರಾಧ್ಯ, ನನ್ನ ಮೊಮ್ಮಗನ ಜವಾಬ್ದಾರಿ ನಿನ್ನದು. ಅವನು ಸ್ವಲ್ಪ ಕೋಪಿಷ್ಟ. ಅವನ ಮುಂದಿನ ಜೀವನ ಪೂರ್ತಿ ಅವನ ಜೊತೆಗೆ ನಿಂತು ನೀನು ಅವನ ಕಷ್ಟ ಸುಖದಲ್ಲಿ ಜೊತೆಗಿರಬೇಕು. ನಾನು ಇನ್ನ ಎಷ್ಟು ದಿವಸ ಬದುಕಿರುತ್ತೇನೋ ಗೊತ್ತಿಲ್ಲ. ಆದರೆ ಸಾಯುವ ಮುನ್ನ ನಿನ್ನನ್ನು ಅವನೊಂದಿಗೆ ಸೇರಿಸಿದರೆ ಸಾಕು. ಅಜ್ಜಿ, ಚಿಂತಿಸಬೇಡಿ, ಅವರನ್ನು ಬದಲಾಯಿಸುವ ಜವಾಬ್ದಾರಿ ನನ್ನದು. ನಾನು ಅವರ ಜೊತೆಯಲ್ಲಿದ್ದು ನೋಡಿಕೊಳ್ಳುತ್ತೇನೆ. ಆದರೆ ನೀವು ಸಾಯುವ ಮಾತನ್ನೆಲ್ಲ ಆಡಬೇಡಿ ಎಂದಳು ಆರಾಧ್ಯ. ಆಗಲೇ ಪುರೋಹಿತರನ್ನು ಕರೆಸಿ ಮೂರು ವರ್ಷದ ಮುಂದಿನ ಮದುವೆಗೆ ಮುಹೂರ್ತ ಕೂಡ ಇಡಿಸಿ ಎಲ್ಲಿ ಮದುವೆ ಆಗಬೇಕು ಎಲ್ಲವನ್ನು ನಿರ್ಧರಿಸಿದರು. ಈ ವಿಷಯ ಮದುವೆಯ ಒಂದು ತಿಂಗಳ ಮೊದಲು ಎಲ್ಲರಿಗೂ ತಿಳಿಸೋಣ, ಅಲ್ಲಿಯವರೆಗೂ ಯಾರಿಗೂ ತಿಳಿಯುವುದು ಬೇಡ ಎಂದು ತೀರ್ಮಾನಿಸಿ ಸುಮ್ಮನಾದರು. ಆ ದಿನ ನಿಶ್ಚಯವಾದ ಮದುವೆಯೇ ಈ ಮದುವೆ. ಇದಾದ ನಂತರ ಆರು ತಿಂಗಳಿಗೆ ಅಜ್ಜಿ ಉಸಿರಾಟ ತೊಂದರೆಯಿಂದ ಸಾವನ್ನಪ್ಪುತ್ತಾರೆ. ಜಾನಕಮ್ಮ ಅವರು ಸತ್ತ ನಂತರ ಈ ಮದುವೆಯನ್ನು ಯಾರು ಮಾಡಿಸಿದ್ದು? ಮುಂದಿನ ಸಂಚಿಕೆಯಲ್ಲಿ.